ಹಾಸ್ಯ ನಟ ಎಂ ಎಸ್ ಉಮೇಶ್ಗೆ ಲಿವರ್ ಕ್ಯಾನ್ಸರ್. ಹೌದು ಸ್ನೇಹಿತರೆ, ಹಿರಿಯ ನಟ ಎಂ ಎಸ್ ಉಮೇಶ್ ಅವರಿಗೆ ಕ್ಯಾನ್ಸರ್ ಇರುವುದು ಪತ್ತೆಯಾಗಿದೆ. ಆಸ್ಪತ್ರೆಯಲ್ಲಿ ಅವರಿಗೆ ಚಿಕಿತ್ಸೆ ನೀಡಲಾಗುತ್ತಿದ್ದು, ಆರೋಗ್ಯ ವಿಚಾರಿಸಲು ನಟಿ ಶ್ರುತಿ ಅವರ ಕುಟುಂಬ ಆಸ್ಪತ್ರೆಗೆ ಭೇಟಿ ನೀಡಿದ್ದಾರೆ. ಈ ವೇಳೆ ಗೆಳೆಯನ ಪರಿಸ್ಥಿತಿ ನೋಡಿ ಶ್ರುತಿ ತಂದೆ ಕೃಷ್ಣ ಅವರು ಕಣ್ಣೀರು ಹಾಕಿದ್ದಾರೆ. ಹೌದು, ಕನ್ನಡ ಚಿತ್ರರಂಗದ ಹಿರಿಯ ಹಾಸ್ಯ ನಟ ಎಂ ಎಸ್ ಉಮೇಶ್ ಅವರಿಗೆ ಇತ್ತೀಚೆಗೆ ಮನೆಯ ಬಾತ್ರೂಮ್ನಲ್ಲಿ ಕಾಲು ಜಾರಿ ಬಿದ್ದು ಗಾಯಗೊಂಡಿದ್ದರು. ಆಸ್ಪತ್ರೆಗೆ ದಾಖಲಾದ ನಂತರ ನಡೆದ ವೈದ್ಯಕೀಯ ಪರೀಕ್ಷೆಯಲ್ಲಿ ಅವರಿಗೆ ಲಿವರ್ ಕ್ಯಾನ್ಸರ್ ಇರುವುದು ದೃಢಪಟ್ಟಿದೆ. ಈ ಕಾಯಿಲೆ ಲಿವರ್ನಿಂದ ಬೇರೆ ಅಂಗಗಳಿಗೆ ಹಬ್ಬಿದ್ದು ಅವರ ಚಿಕಿತ್ಸೆಗೆ ಒಳಗಾಗಿದ್ದಾರೆ. ಹಿರಿಯ ನಟನ ಆರೋಗ್ಯ ವಿಚಾರಿಸಲು ನಟಿ ಶ್ರುತಿ ಮತ್ತು ಅವರ ತಂದೆ ಕೃಷ್ಣ, ಹಿರಿಯ ನಟ ಗಿರಿಜಾ ಲೋಕೇಶ್, ಡಿಂಗ್ರಿ ನಾಗರಾಜ್ ಸೇರಿದಂತೆ ಹಲವರು ಆಸ್ಪತ್ರೆಗೆ ಭೇಟಿ ನೀಡಿದರು. ಶ್ರುತಿ ತಂದೆ ಕೃಷ್ಣ ಅವರು ಉಮೇಶ್ ಅವರ ಆಪ್ತ ಗೆಳೆಯನಾಗಿದ್ದು, ತುಂಟಾಟಗಳು, ನಾಟಕ, ಸಿನಿಮಾ ಜರ್ನಿ ಕುರಿತು ನೆನಪುಗಳನ್ನು ಹಂಚಿಕೊಂಡಿದ್ದರು. ಈ ವೇಳೆ ಗೆಳೆಯನ ಪರಿಸ್ಥಿತಿ ನೋಡಿ ಕೃಷ್ಣ ಅವರು ಕಣ್ಣೀರು ಹಾಕಿದ್ದಾರೆ. ಉಮೇಶ್ ಉಮೇಶ್ ಅವರು ಕಳೆದ ಅರವತ್ತೈದು ವರ್ಷಗಳಿಂದ ಕನ್ನಡ ಚಿತ್ರರಂಗದಲ್ಲಿ ಸಕ್ರಿಯವಾಗಿರುವ ಹಿರಿಯ ನಟ. ಬಾಲನಟನಾಗಿ ಚಿತ್ರರಂಗ ಪ್ರವೇಶಿಸಿ ಸುಮಾರು ಮುನ್ನೂರ ಐವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿ ಪ್ರೇಕ್ಷಕರ ಮನಗೆದ್ದಿದ್ದಾರೆ. ಹೌದು ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಮುನ್ನೂರ ಐವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಎಂ ಎಸ್ ಉಮೇಶ್ ಅವರು ನಟಿಸಿದ್ದಾರೆ. ತಮ್ಮ ಹಾಸ್ಯ ಪಾತ್ರಗಳ ಮೂಲಕ ಪ್ರೇಕ್ಷಕರನ್ನು ನಗುವಿನ ಅಲೆಗಳಲ್ಲಿ ತೇಲಿಸಿದವರು ಎಂ ಎಸ್ ಉಮೇಶ್ ಅವರು. ಇಂಥ ಹಾಸ್ಯ ನಟನಿಗೆ ಇಳಿ ವಯಸ್ಸಿನಲ್ಲಿ ಕ್ಯಾನ್ಸರ್ ವಕ್ಕರಿಸಿರುವುದು ಅವರ ಅಭಿಮಾನಿಗಳಿಗೆ ಬೇಸರವೇ ಸರಿ. ಆದಷ್ಟು ಬೇಗ ನಟ ಎಂ ಎಸ್ ಉಮೇಶ್ ಅವರು ಗುಣಮುಖರಾಗಿ ಬರಲಿ ಎನ್ನುವುದು ನಮ್ಮೆಲ್ಲರ ಆಶಯ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಸ್ನೇಹಿತರೆ.
ಅದು ನನ್ನ ರಿಂಗ್ ಟೋನ್.
ಚೆನ್ನಾಗಿದೆ.
ಹಂಗಂದ್ರೆ ಲೆಕ್ಕಕ್ಕೆ ಆಕ್ಟಿಂಗ್ ಇನ್ನೂ ಬಾಕಿ ಇದೆ, ಇನ್ನೂ ಪ್ಯಾಸ ಅನ್ನೋದೇ ಇದ್ರ ಅಣ್ಣ ನೀವು ಮುಗಿಯಲ್ಲ, ಆಕ್ಟಿಂಗ್ ಮುಗಿಯಲ್ಲ, ಆಕ್ಟಿಂಗ್ ಅದೇ ಇದೆ.
ಹುಷಾರಾಗ್ತೀರಾ?
ಅದು ವೃತ್ತಿ ಜೀವನಪ್ಪ, ಅದು ಮುಗಿದಿರೋದು ಅದು.
ಎಲ್ಲ ರೆಡಿ ಆದ್ಮೇಲೆ ತಿರುಗಿ ಬರ್ತೀವಿ. ಹಾಂ, ಹುಷಾರಾಗುತ್ತೆ.
ಆಗತ್ತೆ, ಒಳ್ಳೇದಾಗತ್ತೆ.
ದೈವ ಕೃಪೆ ಎಲ್ಲ ಇದ್ದೇ ಇರುತ್ತೆ, don't worry. Industry ಜೊತೆಗಿದೆ, ಇಂಡಸ್ಟ್ರಿ ನಿಮ್ಮ ಜೊತೆ ಇದೆ.
ನಿಮ್ಮೆಲ್ಲರ ಅಲ್ಲ, ನಿಮ್ಮೆಲ್ಲರ ಕೃಪೆ.